ಹಲೋ ಫ್ರೆಂಡ್ಸ್ ವೆಲ್ಕಮ್ ಟು ಜನ್ವಿತಾ ಕ್ರಿಯೇಷನ್ಸ್ ಫ್ರೆಂಡ್ಸ್ ಇವತ್ತಿನ ಡಿಸೈನ್ನ ಹಾಕೋದಕ್ಕೆ ಆರು ವೇಳೆ ದಾರನ ತೆಗೆದು ನೋಟ್ ಹಾಕ್ಕೊಂಡಿದ್ದೀನಿ ನಿಡಲ್ ಬಂದು ಟೆನ್ ಪಾಯಿಂಟ್ ಜೀರೋ ಸೆವೆನ್ ಫೈವ್ ಎಮ್ ಎಮ್ ತಗೊಂಡಿದ್ದೀನಿ ಲೆವೆನ್ ಆದರೂ ಆಗುತ್ತೆ ಒಂದೇ ಸ್ಟೆಪ್ಪಲ್ಲಿ ಹಾಕುವಂಥ ಕ್ರೋಶ ಡಿಸೈನು ವಿತೌಟ್ ಕುಚ್ಚು ಡಿಸೈನ್ ಇದಕ್ಕೆ ಯಾವುದೇ ನಾನು ಕುಚ್ಚನ್ನು ಹಾಕ್ತಾಯಿಲ್ಲ ತುಂಬ ಈಸಿಯಾಗಿ ಒಂದೇ ಸ್ಟೆಪ್ಪಲ್ಲಿ ಹಾಕುವಂಥ ಬ್ರೈಡಲ್ ಲುಕ್ ಕೊಡುವಂಥ ಡಿಸೈನ್ ಅಂತಲೇ ಅನ್ಬೋದು ಇದನ್ನು ನಾನು ಲೇಸಿಗೆ ಹಾಕಿ ತೋರಿಸ್ತಾ ಇದೀನಿ ರೈಟ್ ಸೈಡಿಂದ ಹಾಕ್ತಾಯಿ ಅಂದರೆ ಸೀದಾ ಹಾಕ್ತಾ ಇದ್ದೀನಿ ಮೊದಲಿಗೆ ಲೇಸಿಗೆ ನಿಡಲನ್ನ ಚುಚ್ಚಿ ಥ್ರೆಡ್ನ ತಂದು ಲಾಕ್ ಮಾಡಿಕೊಂಡೆ ಲಾಕ್ ಆದಮೇಲೆ ಅದ್ರ ಪಕ್ಕದಲ್ಲಿ ಮತ್ತೊಂದು ಸಲ ಲಾಕ್ ಮಾಡ್ಕೊಳ್ತೀನಿ ಇದನ್ನು ನಾವು ಸಿಂಗಲ್ ಕ್ರೋಶ ಅಂತಲೂ ಕೂಡ ಕರಿತೀವಿ ಲಾಕ್ ಅಂತಲೂ ಕೂಡ ಕರಿತೀವಿ ಎರಡು ಸಲ ಲಾಕ್ ಆದಮೇಲೆ ಇವಾಗ ನಾನು ಸ್ವಲ್ಪ ಥ್ರೆಡ್ನ ಮೇಲೆತ್ತಿ ಬೀಡ್ನ ಹಾಕೊಳ್ತಾ ಇದೀನಿ ಫ್ರೆಂಡ್ಸ್ ಇದಕ್ಕೆ ಯಾವುದೇ ಕುಚ್ಚನ್ನು ಕಟ್ತಾ ಇಲ್ಲ ಹಾಗಾಗಿ ಸ್ಟಾರ್ಟಿಂಗೇ ಬೀಡನ್ನ ಹಾಕ್ಕೊಳ್ತಾಯೀನಿ ಇದಕ್ಕೆ ರೀತಿ ಗೋ ಗೋಧಿಮಣಿ ವೀಟ್ ಬೀಡ್ಸ್ ಅಂತೀವಲ್ಲ ಆ ರೀತಿ ಬೀಟ್ಸನ್ನು ಹಾಕ್ಕೊಳ್ತಾಯಿ ಒಂದು ಬೀಡ್ನ ಥ್ರೆಡ್ಡಿಗೆ ಇದ್ದೀನಿ ಥ್ರೆಡ್ಡಿಗೆ ಹಾಕ್ಕೊಂಡು ಅದನ್ನು ಲಾಕ್ ಮಾಡಬೇಕು ಅಂದರೆ ಬೀಡ್ ಲಾಕ್ ಮಾಡಬೇಕು ಬೀಡ್ ಲಾಕ್ ಆದಮೇಲೆ ಸೂಚಿ ಮೇಲೆ ಎರಡು ಸಲ ಥ್ರೆಡ್ಡನ್ನು ಸುತ್ತಕೊಳ್ತೀನಿ ಎರಡು ಸಲ ಥ್ರೆಡ್ಡನ್ನು ಸುತ್ತಕೊಂಡು ಒಂದು ಸಲನಾದರೂ ನೀವು ಹಾಕ್ಕೊಳ್ಬೋದು ಅಥವಾ ಈ ರೀತಿ ಎರಡು ಸಲ ಥ್ರೆಡ್ಡನ್ನಾದರೂ ಸುತ್ತಕೊಳ್ಬೋದು ನಾನು ಎರಡು ಸಲ ಥ್ರೆಡನ್ನು ಸುತ್ಕೊಂಡು ಅದನ್ನು ಈ ರೀತಿ ಸ್ಲ್ಯಾಟಿಂಗ್ ಆಗಿ ಇಟ್ಕೊಂಡು ಅಥವಾ ಎಲ್ಲಿಗೆ ಬರುತ್ತಲ್ಲಿಗೆ ಇಟ್ಕೊಳ್ಳಿ ಏನೂ ತೊಂದರೆ ಇಲ್ಲ ಲೇಸಿಗೆ ನಿಡಲ್ನ ಚುಚ್ಚಿ ಥ್ರೆಡ್ನ ಮೇಲೆ ತಂದಾಗ ಸೂಜಿ ಮೇಲೆ ನಾಲ್ಕು ಲುಪ್ ಇರುತ್ತೆ ಎರಡರಿಂದ ಒಂದು ಮತ್ತೆರಡು ಲೂಪಿಂದ ಒಂದು ಮತ್ತೆರಡು ಲೂಪ್ಗಳಿಂದ ಒಂದು ಈ ರೀತಿ ತ್ರಿಬಲ್ ಕ್ರೋಶ ಕಂಬನ ಮಾಡಬೇಕು ತ್ರಿಬಲ್ ಕ್ರೋಶ ಕಂಬ ಆದಮೇಲೆ ನಾನಿಲ್ಲಿ ಟೂ ಚೈನ್ ಸಾರಿ ಚೈನ್ಗಳನ್ನ ಹಾಕ್ಕೊಳ್ತಾಯೀನಿ ಒಂದು ಎರಡು ಮೂರು ನಾಲ್ಕು ನಾಲ್ಕು ಚೈನನ್ನು ಹಾಕಿ ನಾವಿವಾಗ ಸ್ವಲ್ಪ ಲೇಸನ್ನು ಹಿಂದೆ ತಿರುಗಿಸ್ಕೊಳ್ಬೇಕು ಲೇಸನ್ನು ಹಿಂದೆ ತಿರುಗಿಸ್ಕೊಂಡು ಈ ಕಂಬ ಆದಮೇಲೆ ಈ ರೀತಿ ಗ್ಯಾಪ್ ಇರುತ್ತೆ ನೋಡಿ ಬೀಡ್ ಹತ್ರ ಗ್ಯಾಪ್ ಇರುತ್ತೆ ಈ ರೀತಿ ಅಲ್ಲಿ ಹೋಗಿ ಸಿಂಗಲ್ ಕ್ರೋಶನ್ನು ಮಾಡ್ತಾಯಿದ್ದೀನಿ ಈ ರೀತಿ ಲಾಕ್ ಮಾಡಬೇಕು ನಮ್ಗೆ ಅಲ್ಲೊಂದು ಆರ್ಚ್ ಮಾಡೋದಕ್ಕೆ ನಾಲ್ಕು ಲೋಪಿರುವಂತಹ ಸಾರಿ ಒಂದು ಲೂಪ್ ಉಳ್ಕೊಳ್ಳುತ್ತೆ ನಾಲ್ಕು ಚೈನ್ ಹಾಕಿರುವಂತಹ ಒಂದು ಲೂಪ್ ಉಳ್ಕೊಳ್ಳುತ್ತೆ ಇವಾಗ ಟೂ ಚೈನ್ ಹಾಕ್ಕೊಂಡು ಸೂಜಿ ಮೇಲೆ ಥ್ರೆಡನ್ನು ಸುತ್ಕೊಂಡು ಇಲ್ಲಿ ನಾಲ್ಕು ಚೈನ್ನ ಹಾಕಿರ್ತೀವಿ ನೋಡಿ ಆ ಲೂಪ್ ಇರುತ್ತೆ ಒಂದು ಹೋಲ್ ಇರುತ್ತೆ ಅದರೊಳಗಡೆ ನಿಡಲನ್ನ ಹಾಕಿ ಥ್ರೆಡ್ನ ತಂದರೆ ಸೂಜಿ ಮೇಲೆ ಮೂರು ದಾರ ಆಗುತ್ತೆ ಫಸ್ಟ್ ಎರಡು ದಾರದಿಂದ ಒಂದು ಸಲ ಥ್ರೆಡ್ಡನ್ನು ಪಾಸ್ ಮಾಡಬೇಕು ಮತ್ತೆರಡು ದಾರದಿಂದ ಥ್ರೆಡನ್ನು ಪಾಸ್ ಮಾಡಬೇಕು ಆವಾಗ ಅಲ್ಲೊಂದು ಡಬಲ್ ಕ್ರೋಷ ಕಂಬ ಆಗುತ್ತೆ ಸೊ ಟೂ ಚೈನ್ನ ಹಾಕ್ಕೊಂಡು ಡಬಲ್ ಕ್ರೋಶ ಕಂಬನ ಮಾಡ್ತಾಯಿದ್ದೀನಿ ಕಂಬ ಆದಮೇಲೆ ತ್ರೀ ಚೈನ್ನ ಹಾಕಬೇಕು ಒಂದು ಎರಡು ಮೂರು ನಂತರ ಅದೇ ಕಂಬದ ಕೆಳಗಡೆಯಿಂದ ಈ ರೀತಿ ನಿಡಲನ್ನ ಹಾಕಿ ಥ್ರೆಡ್ನ ತಂದು ಲಾಕ್ ಮಾಡಬೇಕು ಅಂದರೆ ಸಿಂಗಲ್ ಕ್ರೋಶನ್ನ ಮಾಡಬೇಕು ಲಾಕ್ ಆದಾಗ ಅಲ್ಲೊಂದು ಪಿಕೌಟ್ ಆಗುತ್ತೆ ಕಂಬದ ಮೇಲೆ ಮತ್ತು ಸೂಜಿ ಮೇಲೆ ಥ್ರೆಡ್ಡನ್ನು ಸುತ್ಕೊಂಡು ಆ ಸೇಮ್ ಪ್ಲೇಸ್ ನಾಲ್ಕು ಚೈನ್ ಇರುವಂತಹ ಲೂಪಲ್ಲೇ ನಿಡಲನ್ನ ಹಾಕಿ ಥ್ರೆಡ್ನ ತಂದು ಡಬಲ್ ಕ್ರೋಶ ಕಂಬನ ಮಾಡಬೇಕು ಕಂಬ ಆದಮೇಲೆ ತ್ರೀ ಚೈನ್ನ ಹಾಕಿ ಮತ್ತು ಅದೇ ಕಂಬಕ್ಕೇ ಲಾಕ್ ಮಾಡಬೇಕು ಕಂಬದ ಕೆಳಗಡೆಯಿಂದ ಹಿಂದೆಯಿಂದ ಈ ರೀತಿ ಹೋಗಿ ಥ್ರೆಡ್ನ ತಂದು ಲಾಕ್ ಮಾಡಬೇಕು ಸೊ ಎರಡು ಪಿಕೋಟ್ ಆಯಿತು ಮತ್ತು ಸೂಜಿ ಮೇಲೆ ಥ್ರೆಡನ್ನು ಸುತ್ಕೊಂಡು ಆ ಸೇಮ್ ಪ್ಲೇಸಲ್ಲೇ ಹೋಗಿ ಥ್ರೆಡ್ನ ತಂದು ಡಬಲ್ ಕೃಷಕಂಬ ಕಂಬ ಡಬಲ್ ಕೃಷಕಂಬ ಕಂಬ ಆದಮೇಲೆ ತ್ರೀ ಚೈನ ಹಾಕಿ ಮತ್ತು ಅದೇ ಕಂಬಕ್ಕೆ ಲಾಕ್ ಮಾಡಬೇಕು ಸೊ ತುಂಬ ಇದೆ ಡಿಸೈನು ಎಲ್ಲರೂ ಕೂಡ ಹಾಕ್ಕೊಳ್ಳುವಂಥ ಡಿಸೈನೇ ಅದು ನೋಡೋದಕ್ಕೂ ಕೂಡ ತುಂಬ ಕ್ಯೂಟಾಗಿ ಕಾಣಿಸುತ್ತೆ ಮತ್ತು ಸೂಜಿ ಮೇಲೆ ಥ್ರೆಡನ್ನು ಸುತ್ಕೊಳ್ಬೇಕು ಮತ್ತು ಅದೇ ಪ್ಲೇಸಲ್ಲಿ ಹೋಗಿ ಥ್ರೆಡ್ನ ತಂದು ಡಬಲ್ ಕೃಷಕಂಬ ಕಂಬ ಎರಡರಿಂದ ಒಂದು ಮತ್ತೆರಡು ಲುಪ್ಪಿಂದ ಒಂದು ಕಂಬ ಆದಮೇಲೆ ತ್ರೀ ಚೈನ ಹಾಕಿ ಅದೇ ಕಂಬಕ್ಕೇನೆ ಲಾಕ್ ಮಾಡಬೇಕು ಈ ರೀತಿ ನಾವು ಪಿಕಾಟ್ಗಳನ್ನ ಮಾಡಬೇಕಾಗುತ್ತೆ ಸೊ ಪೂರ್ತಿಯಾಗಿ ನಾನು ಹಾಕೊಳ್ತೀನಿ ಇಲ್ಲಿ ನಾನಿಲ್ಲಿ ಪೂರ್ತಿಯಾಗಿ ಹಾಕ್ಕೊಂಡು ಟೂ ಚೈನ ಹಾಕಿ ಆ ಸೇಮ್ ಪ್ಲೇಸಲ್ಲೇ ಲಾಕ್ ಮಾಡ್ತಾಯೀನಿ ಸೊ ಟೂ ಚೈನ ಹಾಕ್ಕೊಂಡು ಕಂಬನ ಶುರು ಮಾಡಿದ್ದೆವು ಟೂ ಚೈನ ಹಾಕಿ ಲಾಕ್ ಮಾಡಿನೇ ನಾವು ಈ ತ್ರಿಬಲ್ ಕ್ರೋಶ ಕಂಬಕ್ಕೆ ಸಿಂಗಲ್ ಕ್ರೋಶಗಳನ್ನ ಮಾಡ್ತಾ ಹೋಗಬೇಕು ಈ ತ್ರಿಬಲ್ ಕ್ರೋಶ ಎಷ್ಟು ಇಡಿಸುತ್ತೋ ನೀಟಾಗಿ ಬರೋದಕ್ಕೆ ಅಷ್ಟು ಸಿಂಗಲ್ ಕ್ರೋಶನ ಮಾಡ್ಕೊಳ್ಳಿ ನಾನಿಲ್ಲಿ ಎರಡು ಸಿಂಗಲ್ ಕ್ರೋಶ ಮೂರನೇ ಸಿಂಗಲ್ ಕ್ರೋಶ ಇನ್ನೂ ಒಂದು ಸಿಂಗಲ್ ಕ್ರೋಶ ಹಾಕ್ಕೊಳ್ತೀನಿ ನಾಲ್ಕು ಸಿಂಗಲ್ ಕ್ರೋಶಗಳನ್ನ ಆರಾಮಾಗಿ ಹಾಕ್ಕೊಳ್ಬೋದು ತ್ರಿಬಲ್ ಕ್ರೋಶ ಕಂಬಕ್ಕೆ ನಂತರ ಲೇಸ್ ಮೇಲೆ ಲಾಕ್ ಮಾಡಬೇಕು ನೀಟಾಗಿ ಇಟ್ಕೊಂಡು ಅದ್ರ ಪಕ್ಕನೇ ಲಾಕ್ ಮಾಡಿ ಗ್ಯಾಪ್ ಗ್ಯಾಪನ್ನು ಕೊಡೋದಕ್ಕೆ ಹೋಗಬೇಡಿ ಈ ರೀತಿ ಲಾಕ್ ಮಾಡಬೇಕು ಲಾಕ್ ಆದಮೇಲೆ ಅದರ ಪಕ್ಕದಲ್ಲಿ ಮತ್ತೆ ನಾವು ಸಿಂಗಲ್ ಕ್ರೋಶಗಳನ್ನ ಮಾಡ್ತಾ ಹೋಗಬೇಕು ಸೊ ಈ ರೀತಿ ಡಿಸೈನ್ ಕಾಣಿಸುತ್ತೆ ಸೊ ನೋಡೋದಕ್ಕೂ ಕೋಶ್ ನೋಡೋದಕ್ಕೂ ಕೂಡ ಅಷ್ಟೇ ತುಂಬ ಕ್ಯೂಟಾಗಿ ಕಾಣಿಸುತ್ತೆ ಮತ್ತು ನೀಟಾಗಿ ಫಿನಿಷಿಂಗ್ ಬ ಬರುತ್ತೆ ಎಲ್ಲೂ ಫೋಲ್ಡ್ ಆಗೋದಿಲ್ಲ ಅದು ನಾನಿವಾಗ ಒಂದು ಪಕ್ಕ ಒಂದು ಸಿಂಗಲ್ ಕ್ರೋಶನ್ನು ಮಾಡ್ತಾಯಿದ್ದೀನಿ ಸೊ ಗ್ಯಾಪ್ ಕೊಡ್ತಾಯಿಲ್ಲ ಒಂದು ಸಿಂಗಲ್ ಕ್ರೋಶಕ್ಕೂ ಮತ್ತೊಂದು ಸಿಂಗಲ್ ಕ್ರೋಶಕ್ಕೂ ಯಾವುದೇ ಗ್ಯಾಪನ್ನು ಕೊಡ್ತಾಯಿಲ್ಲ ಈ ರೀತಿ ಬೇಡ ಅನ್ನೋರು ಚೈನ್ಗಳಾದರೂ ನೀವು ಹಾಕಿ ಲಾಕ್ ಮಾಡ್ಬೋದು ಬಟ್ ಇದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಜಿಗ್ ಆಗಿರುವಂಥ ಸೀರೆಗಳಿಗೆ ನೀಟಾಗಿ ಈ ರೀತಿ ಸಿಂಗಲ್ ಕ್ರೋಶ ಆರಾಮಾಗಿ ಮಾಡ್ಕೊಳ್ಬೋದು ಇಲ್ಲಿ ನಾನು ಒಟ್ಟು ಹತ್ತು ಸಲ ಸಿಂಗಲ್ ಕ್ರೋಶನ್ನ ಮಾಡ್ಕೊಳ್ತೀನಿ ಅಂದರೆ ಒಂದು ಹರ್ಚ್ಕೂ ಮತ್ತೊಂದು ಹರ್ಚ್ಕು ಮತ್ತೊಂದು ಹರ್ಚ್ಗೂ ಸ್ವಲ್ಪ ಗ್ಯಾಪ್ ಇರಲಿ ಅನ್ನೋ ಕಾರಣಕ್ಕೆ ಹತ್ತು ಸಿಂಗಲ್ ಕ್ರೋಶಗಳನ್ನ ಮಾಡ್ಕೊಳ್ತಾಯೀನಿ ಬೇಕಿದ್ದರೆ ಇನ್ನೂ ಗ್ರ್ಯಾಂಡ್ ಆಗಿ ಬೇಕು ಅಂದರೆ ನೀವು ಸಿಂಗಲ್ ಕ್ರೋಶದ ಮಧ್ಯದಲ್ಲಿ ಬೀಡ್ಗಳನ್ನಾದರೂ ಹಾಕ್ಕೊಳ್ಬೋದು ಸೊ ಚೇಂಜಸ್ ಮಾಡಿ ಹಾಕ್ಕೊಳ್ಬೋದು ಇಲ್ಲಿ ನಾನು ಹತ್ತು ಸಲ ಸಿಂಗಲ್ ಕ್ರೋಶನ್ನ ಮಾಡಿ ನೆಕ್ಸ್ಟ್ ಇದೇ ರೀತಿ ಆರ್ಚ್ ಮಾಡೋದಕ್ಕೆ ಸ್ವಲ್ಪ ಥ್ರೆಡ್ನ ಮೇಲೆತ್ತಿ ಬೀಡನ್ನ ಹಾಕ್ಕೊಳ್ತಾಯಿ ಒಂದು ಬೀಡ್ನ ಥ್ರೆಡ್ಗೆ ಹಾಕ್ಕೊಂಡು ಬೀಡ್ ಲಾಕ್ ಮಾಡ್ತಾಯಿನಿ ಬೀಡ್ ಲಾಕ್ ಮಾಡಿ ಸೂಜಿ ಮೇಲೆ ಎರಡು ಸಲ ಥ್ರೆಡ್ಡನ್ನು ಸುತ್ಕೊಂಡು ಸಾರಿ ತ್ರೆಡ್ಡನ್ನು ಸುತ್ಕೊಂಡು ಅದನ್ನು ಸ್ಲ್ಯಾಟಿಂಗಾಗಿ ಇಟ್ಕೊಂಡು ಲೇಸಿಗೆ ನಿಡಲ್ನ ಚುಚ್ಚಿ ತ್ರೆಡ್ನ ತಂದು ತ್ರಿಬಲ್ ಕ್ರೋಶ ಕಂಬನ ಮಾಡ್ತಾಯಿನಿ ಎರಡು ದಾರದಿಂದ ಒಂದು ಮತ್ತೆರಡು ದಾರದಿಂದ ಒಂದು ಮತ್ತೆರಡು ದಾರದಿಂದ ಒಂದ್ಸಲ ಥ್ರೆಡನ್ನು ಪಾಸ್ ಮಾಡಿದಾಗ ಅಲ್ಲಿ ತ್ರಿಬಲ್ ಕ್ರಷ್ ಆಗುತ್ತೆ ನಂತರ ಟೂ ಚೈನ ಸಾರಿ ನಾಲ್ಕು ಚೈನ್ಗಳನ್ನ ಹಾಕ್ತಾಯಿ ಆರ್ಚ್ ಮಾಡಬೇಕಲ್ವಾ ಹಾಗಾಗಿ ನಾಲ್ಕು ಚೈನನ್ನು ಹಾಕಿ ಲೇಸನ್ನು ಹಿಂದೆ ತಿರುಗಿಸ್ಕೊಂಡು ಈ ಸೈಡು ಗ್ಯಾಪ್ ಇರುತ್ತೆ ನೋಡಿ ಬೀಡು ಮತ್ತು ಕಂಬದ ಮಧ್ಯದಲ್ಲಿ ಗ್ಯಾಪ್ ಥರ ಇರುತ್ತೆ ಅಲ್ಲಿ ಅದ್ರ ಕೆಳಗಡೆಯಿಂದ ಹೋಗಿ ಥ್ರೆಡನ್ನ ತಂದು ಲಾಕ್ ಮಾಡಿಕೊಳ್ಬೇಕು ಲಾಕ್ ಆದಮೇಲೆ ಸೀದಾ ಸೈಡ್ಗೆ ತಿರುಗಿಸ್ಕೊಂಡು ಸೀದಾ ಸೈಡ್ಗೆ ತಿರುಗಿಸ್ಕೊಂಡು ಟೂ ಚೈನ್ನ ಇದ್ದೀನಿ ಟೂ ಚೈನ್ನ ಹಾಕಿ ಸೂಜಿ ಮೇಲೆ ಥ್ರೆಡ್ಡನ್ನು ಸುತ್ಕೊಂಡು ನಾವು ಡಬಲ್ ಕ್ರೋಶ ಕಂಬನ ಮಾಡಬೇಕು ಈ ನಾಲ್ಕು ಚೈನ್ದು ಲೂಪ್ ಇರುತ್ತೆ ನೋಡಿ ಆ ಲೂಪ್ ಒಳಗಡೆ ಹೋಗಿ ಥ್ರೆಡ್ನ ತಂದರೆ ಸೂಜಿ ಮೇಲೆ ಮೂರು ದ ಮೂರು ದಾರ ಇರ ದಾರ ಇರುತ್ತೆ ಎರಡು ದಾರದಿಂದ ಒಂದು ಮತ್ತೆರಡು ದಾರದಿಂದ ಒಂದು ಒಂದು ಡಬಲ್ ಕ್ರೋಶ ಕಂಬ ಆಯಿತು ಕಂಬ ಆದಮೇಲೆ ತ್ರೀ ಚೈನ್ನ ಹಾಕಿ ಅದೇ ಕಂಬದ ಕೆಳಗಡೆಯಿಂದ ಹೋಗಿ ಥ್ರೆಡ್ನ ತಂದು ಲಾಕ್ ಮಾಡಿದ್ರೆ ಡಬಲ್ ಕ್ರೋಶ ಕಂಬಕ್ಕೆ ಪಿಕ್ಔಟ್ ಆಗುತ್ತೆ ಮತ್ತು ಸೂಜಿ ಮೇಲೆ ಥ್ರೆಡನ್ನು ಸುತ್ಕೊಂಡು ಮತ್ತು ಅದೇ ಪ್ಲೇಸಲ್ಲೇ ಹೋಗಿ ಥ್ರೆಡ್ನ ತಂದು ಡಬಲ್ ಕ್ರೋಶ ಕಂಬನ ಮಾಡ್ತಾಯಿದ್ದೀನಿ ಕಂಬ ಆದಮೇಲೆ ತ್ರೀ ಚೈನ ಹಾಕಿ ಅದೇ ಕಂಬಕ್ಕೆ ಲಾಕ್ ಮಾಡಬೇಕು ಸೊ ಕಂಬದ ಕೆಳಗಡೆಯಿಂದ ಈ ರೀತಿ ನಿಡಲನ್ನ ಹಾಕಿ ಥ್ರೆಡ್ನ ತಂದು ಲಾಕ್ ಮಾಡಬೇಕು ಇಲ್ಲೂ ಕೂಡ ಅಷ್ಟೇ ನಾನು ಪೂರ್ತಿಯಾಗಿ ಕಂಬಗಳನ್ನ ಮಾಡ್ಕೊಳ್ತೀನಿ ಒಟ್ಟು ಆರು ಪಿಕಾಟ್ಗಳು ಬರುತ್ತೆ ಫ್ರೆಂಡ್ಸ್ ಈ ನಾಲ್ಕು ಚೈನ್ ಗ್ಯಾಪಲ್ಲಿ ಆರು ಪಿಕೋಟ್ಗಳನ್ನ ಮಾಡಿ ಟೂ ಚೈನ್ನ ಹಾಕಿ ಅದೇ ಕಂಬಕ್ಕೆ ಲ ಸಾರಿ ಅದೇ ಹೋಲ್ ಗ್ಯಾಪಿಗೆ ಅಂದರೆ ನಾಲ್ಕು ಚೈನ್ದು ಲೂಪ್ ಥರ ಇರುತ್ತೆ ಹೋಲ್ ಇರುತ್ತಲ್ವ ಅಲ್ಲೇ ಲಾಕ್ ಮಾಡಬೇಕು ಟೂ ಚೈನ ಹಾಕಿನೇ ಲಾಕ್ ಮಾಡಿ ನಂತರ ಈ ತ್ರಿಬಲ್ ಕ್ರಶ ಕಂಬಕ್ಕೆ ನಾವು ಸಿಂಗಲ್ ಕ್ರೋಷನ ಮಾಡಬೇಕು ಅದೆಷ್ಟು ಇಡ್ಸುತ್ತೋ ಅಷ್ಟು ಸಿಂಗಲ್ ಕ್ರೋಷನ ಮಾಡ್ಕೊಳ್ಳಿ ಸೊ ಸ್ಟಾರ್ಟಿಂಗ್ ನಾಲ್ಕು ಸಿಂಗಲ್ ಕ್ರೋಷ ಇಡ್ಸ ಇಡ್ಸಿತ್ತು ಅದು ಹಾಗಾಗಿ ನಾಲ್ಕು ಸಲ ಸಿಂಗಲ್ ಕ್ರೋಶನ್ನ ಮಾಡ್ಕೊಳ್ತಾಯೀನಿ ನಾಲ್ಕು ಸಿಂಗಲ್ ಕ್ರೋಷ ಆದಮೇಲೆ ಲೇಸ್ ಮೇಲೆ ಲಾಕ್ ಮಾಡಬೇಕು ಅದ್ರ ಪಕ್ಕನೇ ಲಾಕ್ ಮಾಡ್ಕೊಳ್ತಾಯೀನಿ ಇಲ್ಲಿ ಬೇಕಿದ್ರೆ ನೀವು ಬೀಡ್ಗಳನ್ನ ಹಾಕ್ಕೊಳ್ಬೋದು ಸಿಂಗಲ್ ಕ್ರೋಶದ ಮಧ್ಯ ಮಧ್ಯೆ ಒಂದೊಂದು ಬೀಡನ್ನ ಹಾಕ್ಕೊಳ್ಬೋದು ಅಥವಾ ಈ ರೀತಿ ಆಗಿ ಬರೀ ಸಿಂಗಲ್ ಆದರೂ ಮಾಡ್ಕೊಳ್ಬೋದು ನಾನು ಈ ಸೈಡು ಕೂಡ ಸಿಂಗಲ್ ಕ್ರೋಷಗಳನ್ನ ಮಾಡ್ಕೊಳ್ತಾ ಇದೀನಿ ಅಥವಾ ಈ ಡಿಸೈನ್ಗೆ ನಿಮ್ಗೇನಾದರೂ ಕುಚ್ಚು ಬೇಕು ಅನ್ನೋದಾದರೆ ಒಂದು ಎರಡು ಸಿಂಗಲ್ ಕ್ರೋಷನ ಮಾಡಿ ಒಂದು ಐದು ಚೈನ್ಗಳನ್ನ ಹಾಕಿ ಮತ್ತೆರಡು ಸಲ ಸಿಂಗಲ್ ಕ್ರೋಷನ ಮಾಡಿ ಇದೇ ರೀತಿ ಆರ್ಚನ್ನಾದರೂ ಚನ್ನಾದರೂ ಮಾಡ್ಕೊಳ್ಬೋದು ಸೊ ಚೇಂಜಸ್ ಮಾಡಿ ಹಾಕ್ಕೊಳ್ಬೋದು ಫ್ರೆಂಡ್ಸ್ ಈಗೇ ಹಾಕ್ಕೊಳ್ಬೇಕು ಅಂತೇನಿಲ್ಲ ಇಲ್ಲೂ ಕೂಡ ನಾನು ಹತ್ತು ಸಲ ಸಿಂಗಲ್ ಕ್ರೋಷನ ಮಾಡಿ ಸ್ವಲ್ಪ ಥ್ರೆಡ್ನ ಮೇಲೆತ್ತಿ ಬೀಡನ್ನ ಹಾಕ್ಕೊಳ್ತಾಯೀನಿ ಬೀಟ್ನ ಥ್ರೆಡ್ಡಿಗೆ ಹಾಕ್ಕೊಂಡು ಬೀಡ್ ಲಾಕ್ ಮಾಡ್ಕೊಳ್ತಾಯಿ ಬೀಡ್ ಲಾಕ್ ಆದಮೇಲೆ ಸೂಜಿ ಮೇಲೆ ಥ್ರೆಡ್ಡನ್ನು ಸುತ್ಕೊಳ್ಬೇಕು ಎರಡು ಸಲ ಅದನ್ನು ಸ್ಲ್ಯಾಟಿಂಗಾಗಿ ಇಟ್ಕೊಂಡು ಒಂದು ತ್ರಿಬಲ್ ಕ್ರೋಶ ಕಂಬನ ಮಾಡಬೇಕು ಇಲ್ಲಿ ಬೇಕಿದ್ರೆ ನೀವು ಡಬಲ್ ಕ್ರೋಶನಾದರೂ ಮಾಡ್ಕೊಳ್ಬೋದು ಆರ್ಜು ಸ್ವಲ್ಪ ಲೆಂತಿ ಕೆಳಗಡೆ ಸ್ವಲ್ಪ ಉದ್ದವಾಗಿದೆಯಲ್ವ ಅಷ್ಟೊಂದು ಉದ್ದ ಬರೋದಿಲ್ಲ ಡಬಲ್ ಕ್ರೋಶ ಕಂಬ ಆದರೆ ಈ ರೀತಿ ತ್ರಿಬಲ್ ಕ್ರೋಶ ಕಂಬ ಆದರೆ ಸ್ವಲ್ಪ ಲೆಂತಿಯಾಗಿ ಕಾಣಿಸುತ್ತೆ ಅಂತ ಅಷ್ಟೇ ಫ್ರೆಂಡ್ಸ್ ಇದೇ ರೀತಿ ನಾನು ಪೂರ್ತಿಯಾಗಿ ಹಾಕಿ ತೋರಿಸ್ತೀನಿ ಹೇಗೆ ಕಾಣಿಸುತ್ತೆ ಅಂತ ಸೊ ಮಧ್ಯದಲ್ಲಿ ಹತ್ತು ಸಿಂಗಲ್ ಕ್ರೋಶನ್ನ ಮಾಡಬೇಕು ಬೇಕು ಅನ್ನೋದಾದರೆ ಒಂದು ಮಧ್ಯದಲ್ಲಿ ಒಂದು ಫೈವ್ ಚೈನ್ ಗ್ಯಾಪನ್ನು ಕೊಟ್ಟು ನೀವು ಈ ರೀತಿ ಹಾಕ್ಕೊಳ್ಬೋದು ಸೊ ನಾವು ಕೊನೆಯವರೆಗೂ ಹಾಕ್ಕೊಂಡು ಬಂದು ಕೊನೆಯಲ್ಲೂ ಕೂಡ ಎಲ್ಲ ಕಂಪ್ಲೀಟ್ ಆದಮೇಲೆ ಪಕ್ಕದಲ್ಲಿ ಸಿಂಗಲ್ ಕ್ರೋಷನ್ನ ಮಾಡಿ ಎಕ್ಸ್ಟ್ರಾ ಒಂದು ಟೂ ತ್ರೀ ಚೈನನ್ನು ಹಾಕ್ಕೊಂಡು ತ್ರೆಡನ್ನು ಕಟ್ ಮಾಡ್ಕೊಳ್ತಾಯೀನಿ ಈ ಎಕ್ಸ್ಟ್ರಾ ಥ್ರೆಡ್ಡನ್ನು ಸ್ವಲ್ಪ ಹಿಂದೆ ಗಮ್ಮಾಕಿ ನೀಟಾಗಿ ಅಂಟಿಸ್ಕೊಳ್ಬೇಕು ಈ ರೀತಿ ಡಿಸೈನ್ ಕಾಣಿಸುತ್ತೆ ಸೊ ತುಂಬ ಚೆನ್ನಾಗಿ ಬಂದಿದೆ ನೀಟಾಗಿ ಫಿನಿಶಿಂಗ್ ಬರುತ್ತೆ ನೋಡೋದಕ್ಕೂ ಕೂಡ ತುಂಬ ಕ್ಯೂಟಾಗಿ ಡಿಫ್ರೆಂಟಾಗಿ ಕಾಣಿಸುತ್ತೆ ಫ್ರೆಂಡ್ಸ್ ಇದರಲ್ಲಿ ನಿಮಗೆ ಬಿಗ್ ಅರ್ಚ್ ಬೇಕು ಅನ್ನೋದರೆ ಈ ಫ್ಲವರ್ ಥರ ಇದೆಯಲ್ವ ಅದು ಸ್ವಲ್ಪ ಬಿಗ್ ಸೈಜಲ್ಲಿ ಬೇಕು ಅಂದರೆ ತ್ರಿಬಲ್ ಕ್ರೋಶ ಕಂಬನ ಮಾಡ್ಕೊಳ್ಳಿ ಮತ್ತು ಮಧ್ಯದಲ್ಲಿ ಬೀಡ್ನಾದರೂ ನೀವು ಹಾಕ್ಕೊಳ್ಬೋದು ಸಿಂಗಲ್ ಕ್ರೋಶದ ಮಧ್ಯದಲ್ಲಿ ಒಂದೊಂದು ಬೀಡ್ನಾದರೂ ಹಾಕ್ಕೊಳ್ಬೋದು ಡಿಸೈನ್ ಅಂತೂ ತುಂಬ ಚೆನ್ನಾಗಿ ಬರುತ್ತೆ ನೀವು ಒಮ್ಮೆ ಟ್ರೈ ಮಾಡಿ ಹಾಗೆಯೇ ನೀವೇನಾದರೂ ಫಸ್ಟ್ ಟೈಮ್ ನೋಡ್ತಿದ್ರೆ ಹೊಸೊಬ್ಬರಾಗಿದ್ದರೆ ಇಪ್ಪ ಸಬ್ಸ್ಕ್ರೈಬ್ ಮಾಡ್ದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಹಾಗೆಯೇ ಫೇಸ್ಬುಕ್ಕಲ್ಲಿ ಏನಾದರೂ ವಾಚ್ ಮಾಡ್ತಿದ್ರೆ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ ಈ ಡಿಸೈನ್ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ ಆದಷ್ಟು ವಿಡಿಯೋನ ಲೈಕ್ ಮಾಡಿ ಶೇರ್ ಮಾಡಿ ನೀವೊಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್ ಡಿಸೈನ್ ತುಂಬ ಚೆನ್ನಾಗಿ ಬರುತ್ತೆ ತುಂಬ ಈಸಿನೂ ಕೂಡ ಇದೆ ಒಂದೇ ಸ್ಟೆಪ್ ಡಿಸೈನು ಮತ್ತು ಇದು ಯಾವುದೇ ಫೋಲ್ಡ್ ಆಗೋದಿರಲಿ ಅಥವಾ ರೊಟೇಟ್ ಆಗೋ ಆಗೋದಿರಲಿ ಯಾವುದೂ ಕೂಡ ಆಗೋದಿಲ್ಲ ನೀಟಾಗಿ ಫಿನಿಶಿಂಗ್ ಕಾಣಿಸುವಂಥ ಡಿಸೈನು ನೀವೊಮ್ಮೆ ಟ್ರೈ ಮಾಡಿ ಥ್ಯಾಂಕ್ ಯು